ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಅಚ್ಚು ಕಲಾವಿದ RGPT ಅಂತ ಹೇಳಿ. ಅದು ನಾನು ಇವತ್ತು ನನ್ನ ಒಂದು ಎರಡು ಮಾತನಾಡಬೇಕು ಅಂತ ಇದೆ ಮನಸ್ಸಲ್ಲಿ, ಅದನ್ನು ನಾನು ಹೇಳ್ತೀನಿ. ಅದರಲ್ಲಿ ಯಾವುದೇ ಲೋಪದೋಷ ಕಂಡು ಬಂದರೆ ತಾವು ಕ್ಷಮಿಸಬೇಕು ಅಂತ ಹೇಳ್ತಾ ತಮ್ಮಲ್ಲಿ ಮನವಿ. ನೋಡಿ, ಎಲ್ಲ ಆತ್ಮೀಯ ಬಂಧುಗಳೇ, ಹೇಳಬೇಕು ಅಂದ್ರೆ ಇವತ್ತು ಮನುಷ್ಯನಿಗೆ ದುಡ್ಡೇ ಮುಖ್ಯ, ದುಡ್ಡಿಲ್ದೇ ಏನು ನಡೆಯಲ್ಲ ಅಂತ ಹೇಳ್ತಾಯಿದ್ರು, ಅದು ನಿಜ. ನೋಡಿ, ಯಾವುದೇ ಏನೇ ಮಾಡಿದ್ರು ದುಡ್ಡೇ ಮುಖ್ಯ. ದುಡ್ಡಿಲ್ದಿರೆ ನಾವು ನಮ್ಮಲ್ಲಿ ಆಗ್ತಕ್ಕಂಥ ಕೆಲಸಗಳು ಆಗಲ್ಲ ಅಥವಾ ಏನೂ ಆಗಲ್ಲ. ಯಾಕೆಂದ್ರೆ ನೋಡಿ, ನಾವೊಂದು ಒಂದು ಒಂದು ಯಾವುದೋ ಒಂದು ಆಫೀಸ್ಗೆ ಹೋಗಲಿ, ನಮ್ದು ಏನಾದ್ರು ಕೆಲಸ ಮಾಡಬೇಕು ಅಂದ್ರೆ ದುಡ್ಡು ಕೊಟ್ಟರೆ ಕೆಲಸ ನಡೆಯೋದು. ದುಡ್ಡು ಕೊಡಲಿಲ್ಲ ಅಂದ್ರೆ ಒಂದು ವಾರ ಒಂದು ತಿಂಗಳು ಅಲಿಸ್ತಾರೆ. ದುಡ್ಡಿಲ್ದಿರ ವ್ಯವಹಾರನೇ ನಡೆಯಲ್ಲ. ದುಡ್ಡು ಕೊಟ್ಟರೆ ಇವತ್ತಿರೋದು ನಾಳೆ ಹೋಗ್ಬಿಡ್ತಾರೆ. ಆದ್ದರಿಂದ ನೋಡಿ, ಇವತ್ತು ದುಡ್ಡಿನ ಪ್ರಪಂಚ ದುಡ್ಡಿನ ಮೇಲೆ ನಿಂತಿದೆ ಅಂತ ಅಂದ್ರೆ ಬಡವರಿಗೆ ಯಾವ ರೀತಿ ಇರಬೇಕು ಅನ್ನೋದೇ ತುಂಬ ಕಷ್ಟ. ದುಡ್ಡಿರೋರೇನೋ ಕೊಟ್ಬಿಡ್ತಾರೆ. ಪಾಪ ಬಡವ ಇವತ್ತು ಕೂಲಿ ಮಾಡ್ಕೊಂಬಂದು ಅವ್ನ ಮನೇಲಿ ಕಷ್ಟಪಟ್ಟು ಹೆಂಡ್ತಿ ಮಕ್ಕಳನ್ನೇ ಸಾಕಿ ಮಕ್ಕಳನ್ನೇ ಓದ್ಸೋಣ, ಏನು ಮಾಡೋಣ, ಏನೇ ಒಂದು ಹೋಗಿ ಇಸ್ಕೋಬೇಕಾದ್ರೂ ಎಲ್ಲೇ ಹೋದ್ರೂ ದುಡ್ಡೇ. ದುಡ್ಡಿರೋನು ನೋಡ್ತಾರೆ ಹೊರತು ದುಡ್ಡಿಲ್ದವ್ರು ಯಾರೂ ನೋಡಲ್ಲ. ನೀವು ಒಂದು ಹಾಸ್ಪಿಟ್ಲಿಗೆ ಹೋಗಿ ಒಂದು ಚೀಟಿ ತಗೋಬೇಕಾದ್ರು ಅಲ್ಲೂ ದುಡ್ಡು ಕೊಟ್ಬಿಟ್ಟು ಚೀಟಿ ತಗೋಬೇಕು. ಆ ಚೀಟಿ ತಗೊಂಡೋಗಿ ಒಳಗಡೆ ಹೋಗಿ ನೋಡ್ಬೇಕಾದ್ರೆ ಅವರು ನಮ್ಮನ್ನು ಮುಖ ನೋಡ್ತಾರೆ. ಅದು ಅವರು ದುಡ್ಡು ದುಡ್ಡಿಲ್ದಿರ ಅಲ್ಲೂ ನಡೆಯಲ್ಲ. ಪ್ರತಿಯೊಂದು ದುಡ್ಡನ್ನೇ ಅವರನ್ನೇ ಜಾಸ್ತಿ. ಒಂದು ದೇವಸ್ಥಾನ ದೇವಾಲಯಕ್ಕೆ ಹೋಗಿ ನೀವು ಮುಂಚಿತವಾಗಿ ನೋಡಬೇಕು ಅಂದ್ರೆ ದುಡ್ಡು ಕೊಟ್ಟು ಟಿಕೆಟ್ ಕೊಟ್ಟು ತಗೊಂಡು ನೋಡಬೇಕು. 100 ರೂಪಾಯಿ, 50 ರೂಪಾಯಿ, 500 ರೂಪಾಯಿ ಕೊಟ್ಟು ಅದೇ ಸಾಲಲ್ಲಿ ಮುಂದೆ ಹೋಗಿ ಅದು ದುಡ್ಡು ಕೊಟ್ಟರು ಏನೂ ಇಲ್ಲ, ಅದು ಹೋಗತಕ್ಕಂಥ ಸಾಲಲ್ಲಿ ಹೋಗಿ ನೋಡಬೇಕು. ಆದ್ದರಿಂದ ಆ ದೇವಾಲಯಕ್ಕೆ ಹೋಗ್ಬೇಕಾದ್ರೂ ನಾವು ದುಡ್ಡು ಕೊಟ್ಟೇ ನೋಡಬೇಕು. ದುಡ್ಡಿಲ್ಲ ಅಂದ್ರೆ ಅಲ್ಲೂ ನೋಡೋಕ್ಕಾಗಲ್ಲ ದೇವ್ರನ್ನ. ಒಂದು ದಿನವೆಲ್ಲ ನಿಲ್ಲಿಸ್ತಾರೆ, ಸಾಲಿಗೆ ನಿಂತ್ಕೊಳ್ಳಿ, ಇವಾಗ ಟೈಮ್ ಇಲ್ಲ ನೋಡೋಕೆ ಅಂತೇಳಿ ನಿಲ್ಲಿಸ್ತಾರೆ. ಎಲ್ಲದಕ್ಕೂ ದುಡ್ಡು ಆಯಿತು ಅಂತೇಳಿ ಒಳಗಡೆ ಹೋದ್ರೆ ಆ ತಟ್ಟೆಗೆ ಹಾಕ ಮಂಗಳಾರತಿಯ ದುಡ್ಡು ಹಾಕಿದ್ರೆ ಒಂದು 2 ನಿಮಿಷ ನೀವು 1 ನಿಮಿಷ ನಿಂತ್ಕೊಂಡು ಕೈ ಮುಗಿಬೋದು. ಆ ದುಡ್ಡು ಹಾಕಲಿಲ್ಲ ಅಂದ್ರೆ ಏಯ್ ಹೋಗಪ್ಪ ಮುಂದಕ್ಕೆ ಅಂದ್ಬಿಟ್ಟು ತಳ್ತಾರೆ, ಅದು ನಡೀತದ. ಎಲ್ಲೆಲ್ಲೂ ದುಡ್ಡಿನ ಒಂದು ಪ್ರಭಾವ. ದುಡ್ಡಿದ್ರೆ ದೊಡ್ಡದು, ದುಡ್ಡಿಲ್ದಿರೆ ಯಾರೂ ಏನೂ ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದು ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಇದೇ ಅನುಭವದಲ್ಲಿ ನಾನು ಎಷ್ಟೋ ನೋಡಿದ್ದೀನಿ, ಅದಕ್ಕೋಸ್ಕರವಾಗಿ ನಾನು ಹೇಳಿದ್ದೀನಿ. ನೋಡಿ, ಮನುಷ್ಯನಿಗೆ ದುಡ್ಡೇ ಮುಖ್ಯ ಅಂತ ತಿಳ್ಕೊಂಡಿದ್ದಾರೆ. ಆ ಸ್ನೇಹಿತರು ಮೊದಲೇ ಗಾದೆಗಳಿದೆ, ಆತ್ಮೀಯ ಸ್ನೇಹಿತರು ಪ್ರತಿಯೊಬ್ಬರಿಗಿಂತ ದುಡ್ಡಿಗಿಂತೂ ಸ್ನೇಹಿತರು ಮುಖ್ಯ ಅಂತ ಹೇಳ್ತಾರೆ. ಅಂಥ ಸ್ನೇಹಿತರು ಇರ್ತಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅಂಥವರು ಕಷ್ಟ ಸುಖಕ್ಕೆ ಆಗ್ತಾರೆ. ಆ ಸ್ನೇಹಿತ ಅನ್ನೋದನ್ನು ಯಾರು ಮರೆಯೋಕ್ಕಾಗಲ್ಲ. ಆದ್ದರಿಂದ ನೋಡಿ, ನಾನು ಈ ದುಡ್ಡೇ ದೊಡ್ಡದು ಅನ್ನೋಕ್ಕೋಸ್ಕರವಾಗಿ ನಾನು ಹೇಳ್ತಾ ಇದ್ದೀನಿ. ಇದು ನಿಜವಾದ ಮಾತು. ಯಾಕೆಂದರೆ ಎಲ್ಲೇ ಹೋಗಿ ನೀವು ದುಡ್ಡಿಲ್ಲದ್ರೆ ಏನೂ ನಡೆಯಲ್ಲ. ಅದಕ್ಕೋಸ್ಕರ ಮನುಷ್ಯ ಕಷ್ಟ ಸುಖ ಎಷ್ಟೇ ಕಷ್ಟಪಟ್ರೂ ಅವ್ನು ಸಂಪಾದನೆ ಮಾಡ್ಕೊಬಂದು ಹೆಂಡ್ತಿ ಮಕ್ಕಳ ಸಾಕಕ್ಕೆ ಅಥವಾ ಒಂದು ಏನೇ ಕಷ್ಟ ಸುಖಕ್ಕೆ ಪ್ರತಿಯೊಂದಕ್ಕೂ ನಾವು ದುಡ್ಡು ಇಟ್ಕೊಂಡಿದ್ರೆ ನಾವು ನಮ್ಮನ್ನು ಜನ ಬಂದು ಮಾತನಾಡ್ಸಕ್ಕಾದ್ರು ದುಡ್ಡೇ ಇರಬೇಕು. ದುಡ್ಡಿಲ್ದವನ್ನ ಮಾತನಾಡ್ಸಲ್ಲ. ಆ ಥರ ಜನ ಇವತ್ತಿನ ಇರೋದ್ರಿಂದ ದುಡ್ಡೇ ದೊಡ್ಡಪ್ಪ ಅಂಥೇಳಿ ಮೊದಲೇ ಆ ಗಾದೆಗೆ ಹೇಳಿದ್ದಾರೆ, ದುಡ್ಡಿದ್ದೇನೆ ದೊಡ್ಡಪ್ಪ ಅಂತ. ಆಗ ದುಡ್ಡಿದ್ದೇನೆ ದೊಡ್ಡಪ್ಪ ಆಗೋಕ್ಕಾಗಲ್ಲ, ಅವನಿಗೆ ಆರೋಗ್ಯ ಮುಖ್ಯ ಇರಬೇಕು. ಆದ್ದರಿಂದ ದುಡ್ಡು ಬೇಕು, ಆರೋಗ್ಯನೂ ಇರಬೇಕು ಅಂತೇಳ್ತಾ ಎರಡಕ್ಕೂ ಸಮಾನ ಯಾರು ಇರ್ತಾರೆ ಅಂಥವ್ರು ನಾವು ಅವ್ರನ್ನ ಪ್ರೀತಿಸ್ಬೇಕು ಅಂತೇಳ್ತಾ ಈ ದುಡ್ಡನ್ನು ದುಡ್ಡಿಗೆ ಕೊಟ್ಟುಬಿಟ್ಟು ನಾವು ದೇವ್ರು ನೋಡಬೇಕು ಅಂತ, ಆ ದೇವರು ದುಡ್ಡು ಕೊಟ್ಬಿಟ್ಟು ಬಂದು ನೀವು ನನ್ನ ನೋಡಿ ಅಂತ ಹೇಳಿಲ್ಲ, ಇವರು ಮಾಡ್ಕೊಂಡಿರೋದು. ನೋಡಿ, ಒಂದು ದೇವಾಲಯಕ್ಕೆ ಹೋದ್ರೆ ಫಸ್ಟು ಒಳಗಡೆ ಹೋಗೋ ಕಾಯಿ ದುಡ್ಡು ಕೊಡು, ಕಾಯಿ ಒಡೆಯೋಕೆ ದುಡ್ಡು ಕೊಡಿ ಅಂತಾರೆ. ಅಲ್ಲಿಂದ ಮುಂದಕ್ಕೆ ಹೋಗಿ ಒಳಗಡೆಗೆ ಟಿಕೆಟ್ ತಗೊಳ್ಳಿ, ಆ ದೇವ್ರು ನೋಡ್ಬೇಕಾರೆ ಅಂತಾರೆ. ಅಲ್ಲಿ ಟಿಕೆಟ್ ತಗೊಂಡು ಒಳಗೆ ಹೋಯ್ತು ಅಂದ್ರೆ ಪುನಃ ಮುಂದಕ್ಕೆ ಹೋದ್ರೆ ಮಂಗಳಾರತಿಗೆ ಹಾಕ್ತೀನಿ ಅಂದ್ರೆ ಅವ ಮುಂದಕ್ಕೆ ಓಡಿಸ್ತಾನೆ, ಏ ಹೋಗ ತಗ ಮುಂದಕ್ಕೆ ಹೋಗಿ ತಗ ಅಂದ್ಬಿಟ್ಟು ಈ ತೀರ್ಥವೂ ಇಲ್ಲ, ಹೂವು ಇಲ್ಲ, ಗಂಧನೂ ಇಲ್ಲ, ಏನೂ ಇಲ್ಲ, ಹಂಗೆ ಕಳಿಸ್ತಾರೆ. ಯಾಕೆ ನಮ್ಮದು ದುಡ್ಡು ಹಾಕ್ಲಿಲ್ಲವಲ್ಲ, ಅದರಿಂದ 1 ರೂಪಾಯಿ 2 ರೂಪಾಯಿ ಹಾಕ್ತೀವಿ, ಹಾಕಿದ್ರೆ ಅದಕ್ಕೆ ಬೆಲೆ ಇಲ್ಲ. ಅವ್ರು ಏನಿದ್ರು 50 100 ಯಾರು ಹಾಕ್ತಾರೆ ಅವ್ರನ್ನ ನಿಲ್ಲಿಸ್ಬಿಟ್ಟು ಒಳಗಡೆಯಿಂದ ತಂದು ಹೂ ಕೊಡ್ತಾರೆ, ಎಲ್ಲ ಮಾಡ್ತಾರೆ. 1 ರೂಪಾಯಿ 2 ರೂಪಾಯಿ ಕೊಟ್ಟವ್ರನ್ನ ಮಾತನಾಡ್ಸಲ್ಲ, ಹೋಗಿ ಮುಂದಕ್ಕೆ ತಳ್ಬಿಡ್ತಾರೆ. ಅಂಥ ಪ್ರಪಂಚದಲ್ಲಿ ನಾವು ಇದ್ದೀವಿ. ಮುನ್ನ ಇನ್ಯಾರು ಅವರು ತಿಳ್ಕೊಂಡು ದುಡ್ಡೇ ದೊಡ್ಡದು ಅಂತಲ್ಲ, ಮನುಷ್ಯನೂ ದೊಡ್ಡದು. ಅವನ ಕಷ್ಟ ಸುಖಕ್ಕೋಸ್ಕರ ಪ್ರತಿಯೊಂದು ದೇವಾಲಯ ಆಗಲಿ, ಯಾವುದೇ ಒಂದು ಆಫೀಸಲ್ಲಿ ಏನೇ ನನ್ನ ಕೆಲಸ ನಡೀಬೇಕಾದ್ರೂ ಹೋಗೋದು ಯಾತಿಗೋಸ್ಕರ ಹೋಯ್ತಾನ, ಅವನ ಕಷ್ಟದಲ್ಲಿ ಅವ್ನು ಏನು ಆಗಬೇಕು ಅದನ್ನು ಕೇಳ್ಕೊಂಡು ಹೋಯ್ತಾನ. ಅದನ್ನು ಮಾಡಿಕೊಡಿ, ದುಡ್ಡೇ ದೊಡ್ಡದು ಅಂತ ತಿಳ್ಕೊಬೇಡಿ ಅಂತ ನಾನು ಪ್ರತಿಯೊಬ್ಬರಿಗೂ ಅವ್ರುಗಳ್ಗೆ ಹೇಳ್ತಾ, ಮುಂದೆ ದುಡ್ಡು ಬೇಕು, ನಾವು ಇರಬೇಕು ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಯಾಕೆಂದರೆ ಇವತ್ತಿನ ದಿನ ನಾನು ಹೇಳಬೇಕು ಅಂದರೆ ಹೇಳ್ಬೋದು, ದುಡ್ಡು ಇವರೇನೋ ದುಡ್ಡು ಅಂತ ಹೇಳ್ತಾರೋ ಅಂತ. ಇವತ್ತು ನಡೀತಕ್ಕಂಥದ್ದನ್ನು ನಾನು ಹೇಳಿದ್ದೀನಿ. ಆದ್ದರಿಂದ ತಮ್ಮ ಎಲ್ಲರಿಗೂ ನಾನು ಇದುವರೆಗೆ ಮಾತನಾಡೋದ್ರಲ್ಲಿ ಯಾವುದೇ ಒಂದು ಇದಿದ್ರೂ ಕ್ಷಮಿಸಬೇಕು ಅಂತ ಹೇಳ್ತಾ, ಇವತ್ತಿನ ನಾನು ಈ ದುಡ್ಡಿನ ಬಗ್ಗೆ, ಮನುಷ್ಯನಿಗೆ ದುಡ್ಡಿದ್ರೆ ಬೆಲೆ, ದುಡ್ಡಿದ್ರೆ ಬೆಲೆ ಇಲ್ಲ ಅನ್ನೋದನ್ನು ನಾನು ಇವತ್ತು ಹೇಳಿದ್ದೀನಿ. ಯಾಕೆಂದರೆ ನಾವು ಅದನ್ನು ನಾನು ತಿಳ್ಕೊಂಡಿದ್ದೀನಿ, ಅದನ್ನು ನೋಡಿದ್ದೀನಿ. ಅದಕ್ಕೋಸ್ಕರವಾಗಿ ನಾನು ಈ ಮಾತನಾಡಬೇಕಾಗಿರೋದು. ಪ್ರತಿಯೊಬ್ಬರು ಇವತ್ತು ದುಡ್ಡಿನ ಮೇಲೆ ನಿಂತರ ಇದು ದುಡ್ಡು ದುಡ್ಡು ಅಂತ, ಆ ದುಡ್ಡಿಗೋಸ್ಕರವಾಗಿ ಏನು ಬೇಕಾದ್ರೂ ನಾವು ಕಷ್ಟಪಟ್ಟು ಸಂಪಾದನೆ ಮಾಡ್ಬೋದು. ಆದರೂ ಆ ದುಡ್ಡು ಯಾವಾಗ ಉಳ್ಕೋಬೇಕು ಆಗ ಉಳ್ಕೊತದ, ಹೋಗೋ ಟೈಮ್ಗೆ ಹೋಗುತ್ತೆ. ಮನುಷ್ಯನಿಗೆ ಆರೋಗ್ಯ ಮುಖ್ಯ, ಮನುಷ್ಯನ ಪ್ರೀತಿ ವಿಶ್ವಾಸ ಮುಖ್ಯ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ ಇಲ್ಲಿಗೆ ನಾನು ನಮಸ್ಕರಿಸುತ್ತೀನಿ. ಎಲ್ಲ ಅಭಿಮಾನಿ ದೇವರುಗಳು ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.